ಪ್ರಜ್ವಲ್ ಡ್ರೈವ್ ಕೇಸಿಂದ ಸರ್ಕಾರಕ್ಕೆ ಮುಜುಗರ ಆಗ್ತಾ ಇದೆಯಾ ಸಚಿವರಿಗೆ ಸಿಎಂ ಸೂಚನೆ ಏನು ಡಿಸಿಎಂ ಮೇಲೆ ಕೋಪಗೊಂಡ್ರ ಪ್ರಕರಣ ಗೆ ನಡೀತಾ ಇದೆಯಾ ಮಹಾ ಪ್ಲಾನ್ ಇದು ಸಿಎಂಗೆ ಮುಜುಗರದ ಸ್ಟೋರಿ ಪ್ರಜ್ವಲ್ ಕೇಸ ಸಂತ್ರಸ್ತೆಯರ ವಿಷಯದಲ್ಲಿ ಸರ್ಕಾರಕ್ಕೆ ಮುಜುಗರ ಆಗಿದೆ ವಿಡಿಯೋ ರಿಲೀಸ್ಗೆ ಕಾಂಗ್ರೆಸ್ ಕಾರಣ ಅಂತ ಹೇಳಿ ವಿಪಕ್ಷ ಆರೋಪವನ್ನ ಮಾಡ್ತಾ ಇದೆ ಪೆನ್ಡ್ರೈವ್ ಕೇಸ್ ಬಗ್ಗೆ ಮಾತನಾಡದಂತೆ ಸಿಎಂ ಖಡಕ್ ಆಗಿ ಸೂಚನೆ ಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ಪೆನ್ಡ್ರೈವ್ ಬಗ್ಗೆ ಯಾರು ಸ್ಟೇಟ್ಮೆಂಟ್ಗಳನ್ನು ಕೊಡಬೇಡಿ ಅಂತೇಳಿ ಸಂಪುಟ ಸಚಿವರು ಹಾಗೆಯೇ ಶಾಸಕರಿಗೆ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ ವಿಡಿಯೋ ಕೇಸಲ್ಲಿ ವಿಪಕ್ಷಗಳಿಗೆ ಸಿದ್ದು ಡಿಕೆಶಿಯೇ ಟಾರ್ಗೆಟ್ ಆಗಿರೋದು ಸಾಹುಕಾರ್ ಕೇಸಲ್ಲೂ ಕೂಡ ಮಹಾನಾಯಕ ಅಂತ ಅಂತ ಡಿಕೆ ಶಿವಕುಮಾರ್ ಹೆಸರೇ ಕೇಳಿಬಂದಿತ್ತು ಚುನಾವಣೆ ನೀತಿ ಸಂಹಿತೆ ಮುಗಿದ ನಂತರ ಸಿಎಂ ರಾಜ್ಯ ಪ್ರವಾಸವನ್ನು ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಹೀಗಾಗಿ ಈ ಕೇಸ್ ಬಗ್ಗೆ ಹೆಚ್ಚು ಎಲ್ಲೂ ಮಾತಾಡಬೇಡಿ ನೀವುಗಳು ಜನಪ್ರತಿನಿಧಿಗಳು ಅಂತ ಹೇಳಿ ಸಿಎಂ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ ವರದಿ ಸಲ್ಲಿಕೆ ಮಾಡಲಿ ಅಲ್ಲಿ ತನಕ ನೀವೇನು ಮಾತಾಡಕ್ ಹೋಗಬೇಡಿ ಅಂತ ಹೇಳಿ ಆದೇಶ ಹೇಳ್ಬಿಟ್ಟಿದ್ದಾರೆ ಇಲ್ಲಿ ಪ್ರಮುಖವಾಗಿ ಮಹಿಳೆಯರ ಐಡೆಂಟಿಟಿ ರಿವೀಲ್ ಆಯ್ತಲ್ಲ ಆ ವಿಡಿಯೋ ಎಲ್ಲ ರಿಲೀಸ್ ಆದ್ಮೇಲೆ ಅದ್ರ ಬಗ್ಗೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿರೋದು ಸರ್ಕಾರಕ್ಕೆ ಮುಜುಗರವನ್ನ ತಂದಿಟ್ಟಿರೋದೇ ಈ ವಿಷಯ ಅದ್ರ ಜೊತೆಯಲ್ಲಿ ಪದೇ ಪದೇ ವಿಪಕ್ಷ ನಾಯಕರು ಇದರಲ್ಲಿ ಡಿ ಕೆ ಶಿವಕುಮಾರ್ ಕೈವಾಡ ಇದೆ ಅಂತ ಆರೋಪ ಮಾಡ್ತಾನು ಸಿಎಂ ಹೆಸರು ಕೂಡ ತಂದಿದ್ರು ಹಾಗಾಗಿ ಈ ವಿಷಯವಾಗಿ ಏನು ಮಾತಾಡಬೇಡಿ ಅಂತೇಳಿ ಸಿಎಂ ಈಗ ಶಾಸಕರಿಗೆ ಸಚಿವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಕೃಷ್ಣ ಕೃಷ್ಣ ಸರ್ಕಾರಕ್ಕೆ ಈ ಪ್ರಕರಣದಲ್ಲಿ ಸಾಕಷ್ಟು ಮುಜುಗರ ಆಗಿದೆ ಹೌದು ಪದೇ ಪದೇ ಡಿ ಕೆ ಶಿವಕುಮಾರ್ ಹೆಸರು ಕೂಡ ಈ ಪ್ರಕರಣದಲ್ಲಿ ಕೇಳಿ ಬರ್ತಾ ಇದೆ ಅಂದ್ರೆ ವಿಪಕ್ಷ ನಾಯಕರು ಆರೋಪ ಮಾಡ್ತಾ ಇದ್ದಾರೆ ಈ ಮುಜುಗರದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಿಎಂ ಏನೆಲ್ಲ ಸೂಚನೆ ಕೊಟ್ಟಿದ್ದಾರೆ ನಿರ್ಮಿತ ಈಗಾಗಲೇ ಪ್ರಜ್ವಲ್ ಪೆಂಡ್ರೋ ಪ್ರಕರಣ ತನಿಖೆ ಕೂಡ ನಡೀತಾ ಇದೆ ಆದ್ರೆ ತನಿಖೆ ಒಂದು ಭಾಗ ಆದರೆ ಮತ್ತೊಂದು ಕಡೆ ಈಗಾಗಲೇ ಮಹಿಳೆಯರ ಖಾಸಗಿ ವಿಡಿಯೋ ದೊಡ್ಡ ಮಟ್ಟದಲ್ಲಿ ವೈರಲ್ ಕೂಡ ಆಗಿದೆ ಇದು ಒಂದು ಕಡೆ ನೇರವಾಗಿ ಕಾಂಗ್ರೆಸ್ ಇರತಕ್ಕಂತ ಭಾಗವಾಗಿರತಕ್ಕಂಥ ಪ್ರಭಾವಿ ನಾಯಕರ ಕೈವಾಡ ಇದೆ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಕೂಡ ಕೇಳಿ ಬರ್ತಾ ಅದಕ್ಕೆ ಪ್ರಮುಖವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅನ್ನೋದರ ಆಪಾದನೆಯನ್ನ ಜೆಡಿಎಸ್ ಮತ್ತೆ ಬಿಜೆಪಿ ನಾಯಕರು ಸಹಜವಾಗಿ ಮಾಡ್ತಾ ಇದ್ದಾರೆ ಇದು ಒಂದು ಕಡೆ ಸರ್ಕಾರಕ್ಕೆ ಒಂದ್ ರೀತಿ ಕಾಂಗ್ರೆಸ್ಗೆ ಲಾಭ ಆಗೋದಕ್ಕಿಂತ ಒಂದ್ ರೀತಿ ನಷ್ಟದ ಆಗುವ ರೀತಿಯಲ್ಲಿ ಆಗ್ತಾ ಇರುವಂತದ್ದು ಒಂದ್ ರೀತಿ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜಗರ ಆಗುವಂತ ನಿಟ್ಟಿನಲ್ಲಿ ಕೂಡ ಬೆಳವಣಿಗೆ ಆಗ್ತಾ ಇರುವಂತಹ ಆ ಕಾರಣಕ್ಕೋಸ್ಕರವಾಗಿನೇ ಮುಖ್ಯಮಂತ್ರಿಗಳು ಇದೀಗ ಸಂಬಂಧಪಟ್ಟಂತ ಸಚಿವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಿಚಾರವಾಗಿ ಹೆಚ್ಚು ಮಾತಾಡಬೇಡಿ ನಿಮ್ಮ ಕೆಲಸವನ್ನ ನೀವು ಮಾಡಿ ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ ವಿಶೇಷವಾಗಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಇಲ್ಲಿವರೆಗೂ ಏನು ಎಸ್ ಐ ಟಿ ತನಿಖೆ ಆಗ್ತಾ ಇದೆ ತನಿಖೆ ಮುಗಿಯುವರೆಗೂ ವರದಿ ಕೊಡುವವರೆಗೂ ನಾವೇನು ಮಾತಾಡೋದು ಬೇಡ ಏನಾದರೂ ಮಾತಾಡಿದ್ರೆ ಅದು ಪ್ರತಿಪಕ್ಷಗಳಿಗೆ ಮತ್ತಷ್ಟು ಆಹಾರ ಆಗುತ್ತೆ ಮಾತಾಡೋದು ನಾವೇನೋ ಮಾತಾಡೋದು ಮತ್ತೆ ಬೇರೆ ಬೇರೆ ರೀತಿಯಾಗಿ ಪರಿಣಾಮ ಬೀರೋದ್ರ ಮುಖಾಂತರವಾಗಿ ಸಹಜವಾಗಿನ ಸರ್ಕಾರಕ್ಕೆ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಮುಂದೆ ಮಾತಾಡಬೇಡಿ ಒಂದು ಸೂಚನೆಯನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಪ್ರಮುಖವಾದ ಸಚಿವರಿಗೆ ಮುಖ್ಯಮಂತ್ರಿಗಳು ಕೊಟ್ಟಿರುವಂತದ್ದು ಆ ಕಾರಣಕ್ಕೋಸ್ಕರವಾಗಿ ಶಿವಕುಮಾರ್ ಇದೀಗ ಮಾಧ್ಯಮ ಪ್ರತಿನಿಧಿಗಳು ಈ ಒಂದು ಪ್ರಶ್ನೆಯನ್ನ ಎತ್ತಿದ್ರೆ ಎತ್ತಿದ್ರೆ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಇದ್ರ ಬಗ್ಗೆ ಮಾತಾಡಬೇಡಿ ಹೇಳಿಕೆಯನ್ನು ಕೂಡ ಕೊಡ್ತಾ ಇರುವಂತದ್ದು ಹೀಗಾಗಿ ಇಲ್ಲೊಂದ್ ಕಡೆ ಈ ಒಂದು ವಿಚಾರ ಸದ್ಯಕ್ಕೆ ಮುಖ್ಯಮಂತ್ರಿಗಳು ಕೂಡ ಮುಜುಗರಾಗಿದೆ ಮತ್ತೆ ಚುನಾವಣೆ ನೀತಿ ಸಮೇತ ಮುಗಿದ ಬಳಿಕವಾಗಿ ಮುಖ್ಯಮಂತ್ರಿಗಳು ಕೂಡ ರಾಜ್ಯ ಪ್ರವಾಸ ಮಾಡಬೇಕಾದಂತಹ ಸಂದರ್ಭದಲ್ಲಿ ಈ ಒಂದು ವಿಚಾರ ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಬಂತು ಅಂದ್ರೆ ಸಹಜವಾಗಿರತಕ್ಕಂಥ ಮಹಿಳೆಯರು ಪ್ರಶ್ನೆ ಮಾಡುವಂತ ಸಾಧ್ಯತೆ ಇರುವಂತಹ ಕಾರಣಕ್ಕೋಸ್ಕರವಾಗಿ ಈ ಒಂದು ವಿಚಾರವನ್ನ ಇಲ್ಲಿಗೆ ಕೂಡ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ